ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್ ಹೇಳಿ.
ಸರ್, ಮಾರುತಿ ಸುಜುಕಿ ಓಮಿನಿ ಗಾಡಿ ಹಾಕಿದ್ರಲ್ಲ?
ಹೌದು.
ಮಾಡಲ್ ಏನೈತೆ ರೀ?
ಮಾಡೆಲ್ ಎರಡು ಸಾವಿರದ ಹದಿನೆಂಟು ಸರ್.
ಓನರ್ ಎಷ್ಟಾಗಿದ್ದೀರಾ?
ಒಂದು ಸಿಂಗಲ್.
ಫಸ್ಟ್ ಓನರಲ್ಲೇ ಇರೋದು?
ಹೌದು.
ತೊಗೊಳೋರು ಸೆಕೆಂಡು?
ಹೌದು.
ರನ್ನಿಂಗಲ್ಲಿ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಚಿಲ್ಲರೆ ಸರ್.
ಒಂದು ಲಕ್ಷ ಚಿಲ್ಲರೆ ಆಗಿದೆಯಾ?
ಹೌದು.
ಓಕೆ, ಗಾಡಿ tyre condition sir?
Tyre condition ನಾಲ್ಕು ಕೂಡ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ, ಸಿಕ್ಸ್ಟಿ.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಎಲ್ಲ ಇದೆ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗಿದೆ ಸರ್?
ಎಲ್ಲ ಚೆನ್ನಾಗಿದೆ sir.
M P F engine sir, carburettor engine ಇದು?
M P F M P F M P
M P F ಇಂಜನಾ? Okay, L P G ಏನಾರ ಹಾಕಿಸಿದ್ದೀರಾ ಗಾಡಿಗೆ?
ಏನಿಲ್ಲ.
ಪ್ಯೂರ್ ಪೆಟ್ರೋಲಲ್ಲಿ ಮಾತ್ರ ಓಡಿಸ್ತಾ ಇದ್ದೀರಾ?
ಹೌದು.
ಓಕೆ ಸರ್, ಏನು ಕೊಡ್ತೀವಿ ಮೈಲೇಜ್ ಎಲ್ಲ ಗಾಡಿ ನಿಮ್ಮದು?
ಹದಿನಾಲ್ಕು.
ಹದಿನಾಲ್ಕರ ತನಕ ಮೈಲೇಜ್ ಕೊಡ್ತಾ? ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಇದೆ, ಇನ್ಸೂರೆನ್ಸು ಇದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ ಏನಾರ, ಮನೆ ಕೆಲಸ ಏನಾರ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಇದು ಡೆಂಟ್ಸ್ ಇದು ಏನಿಲ್ಲ, ಸ್ವಲ್ಪ ರೀಪೇಂಟ್ ಎಲ್ಲ ಆಗಿದೆ ಒಂದು ಸಣ್ಣ ಪುಟ್ಟ.
ರೀಪೇಂಟ್ ಆಗಿದೆಯಾ?
ಮತ್ತು ಗ್ರೌಂಡು ಅದಿದೆಲ್ಲ.
ಹಾಂ ಹಾಂ.
ಹಾಗೆ ಅಷ್ಟೇ, ಬೇರೆ ಏನಿಲ್ಲ.
Okay sir, five seater vehicle seven plus one eight seater vehicle sir ಇದು?
Seven plus one eight.
Eight seater ವೆಹಿಕಲ್ಲಾ?
ಹೌದು ಹೌದು ಹೌದು.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸ್ಪಾಯ್ಲರ್ ಮಾತ್ರ.
ಸ್ಪಾಯ್ಲರ್ ಮಾತ್ರ, ಮ್ಯಾಗ್ ಕ್ಯಾರಿಯರ್ ಆಗಲಿ ಬಂಪರ್ ಆಗಲಿ ಏನಿಲ್ವಾ?
ಇಲ್ಲ, ಕ್ಯಾರಿಯರ್ ಬಂಪರ್ ಏನಿಲ್ಲ.
ಓಕೆ ಸರ್, ಇವಾಗ ಲೋನಲ್ಲಿ ಇರೋದಾ, ಫುಲ್ ಕ್ಯಾಶಲ್ಲ ಸರ್ ಇದು?
ಇಲ್ಲ, ಫುಲ್ ಕ್ಯಾಶ್, ಲೋನ್ ಇಲ್ಲ.
ಕ್ಯಾಶಲ್ಲಿ ಇರೋದಾ?
ಹಾಂ, ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂದ್ರಲ್ಲ, ಎಫ್ ಸಿ ಇನ್ಸೂರೆನ್ಸು?
ಹೌದು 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 ಹೌದು.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ಪ್ರೈಸ್ ಗಾಡಿಗೆ?
ಇದು ಮೂರು ಕಾಲು ಸರ್.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರನಾ?
ಇಪ್ಪತ್ತೈದು ಸಾವಿರ. ಹಾಂ, ಹೌದು ಹೌದು.
ಓಕೆ, ಹದಿನೆಂಟು ಮಾಡಲು, ಫಸ್ಟ್ ಓನರು, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ, ಓಕೆನಾ? ಒಂದು ಲಕ್ಷ ಚಿಲ್ಲರೆ ಗಾಡಿ ರನ್ನಿಂಗ್ ಆಗಿದೆ ಅಂತಂದ್ರಿ.
ಹೌದು.
ಅಂದರೆ ಹೆಚ್ಚು ಕಡಿಮೆ ಏನು ಮಾಡ್ಕೊಡ್ತೀವಿ ಸರ್ ನಮ್ಮ ಕಡೆಯಿಂದ ನೆಗೆಶ್ಬಲ್?
ನಿಮ್ಮ ಕಡೆಯಿಂದ ಬಂದರೆ ಮೂರು ಲಕ್ಷಕ್ಕೆ ಮಾಡಿ ಕೊಡ್ತೇನೆ ಸರ್, ಫೈನಲ್.
ಮೂರು ಲಕ್ಷ?
ಮೂರು ಲಕ್ಷಕ್ಕೆ ಮಾಡಿ ಕೊಡ್ತೇನೆ, ಫುಲ್ ಕ್ಯಾಶ್ ಪಾರ್ಟಿ ಬಂದರೆ.
ಇದೇ ಫೈನಲ್ ಸರ್, ಏನು ಬಂದರೆ ಇನ್ನೂ ಸ್ವಲ್ಪ ಇದು ಮಾಡಿಕೊಡ್ತೀರಾ?
ನೋಡುವ, ಇದು ಸ್ವಲ್ಪ ಆಚೆ ಈಚೆ ಮಾಡಿ ಕೊಡ್ತೇನೆ ನಾನು. ಯಾಕಂತೇಳಿದ್ರೆ ಕ್ಯಾಶ್ ಪಾರ್ಟಿ ಬಂದರೆ, ನಿಮ್ಮ ಚಾನಲ್ ಮುಖಾಂತರ ಬಂದರೆ ಗ್ಯಾರಂಟಿ ಕೊಡ್ತೇನೆ.
ಹಾಂ. ಇನ್ನೂ ಸ್ವಲ್ಪ ನೆಗೆಶ್ಬಲ್ ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೇನೆ ಮಾಡಿಕೊಡ್ತೇನೆ.
ಓಕೆ ಸರ್, ತಮ್ಮ ಲೊಕೇಶನು?
ಇದು Mangaluru sir.
Mangaluru town sir, ಅಕ್ಕಪಕ್ಕ ಹಳ್ಳಿನ?
ಇದು ಸ್ವಲ್ಪ ಮಂಗಳೂರಿಂದ ಒಂದು ಹದಿನಾರು ಕಿಲೋಮೀಟ್ರು, ಹದಿನಾರು ಹದಿನೇಳು ಕಿಲೋಮೀಟ್ರು.
ಓಕೆ ಸರ್, ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಆಯ್ತು sir, okay.
Okay sir, thank you.
ಹಾಂ.